ಪಂಚೆಯುಟ್ಟು ರೈತ GT ಮಾಲ್ಗೆ ಹೋದಂತ ಸಂದರ್ಭದಲ್ಲಿ ಪ್ರವೇಶ ಕೊಡ್ಲಿಲ್ವಲ್ಲ, ರೈತನನ್ನ ಕರೆದು ಕ್ಷಮೆ ಕೇಳಬೇಕು ಅನ್ನೋದು ನಮ್ಮ ಒತ್ತಾಯ. ಫಕೀರಪ್ಪ ಅವರನ್ನ ಕರೆದು ಜೊತೆಗೆ ಇಡೀ ರೈತ ಸಮುದಾಯಕ್ಕೆ GT Mall ಆಡಳಿತ ಮಂಡಳಿ ಕ್ಷಮೆಯನ್ನ ಯಾಚಿಸಬೇಕಾಗುತ್ತೆ. ಯಾಕೆಂದ್ರೆ ಅಷ್ಟೊಂದು ಆಕ್ರೋಶ ವ್ಯಕ್ತವಾಗ್ತಾ ಇದೆ, ರೈತರು ಕೂಡ ಆಕ್ರೋಶ ಹೊರ ಹಾಕ್ತಿದ್ದಾರೆ. ರೈತ ಬೆಳೆದಂತ ಬೆಳೆಗಳನ್ನ ಇಟ್ಕೊಂಡು ರೈತ ಧಾನ್ಯಗಳನ್ನ, ಅಕ್ಕಿಗಳನ್ನ, ಸಕ್ಕರೆ ಇದೆಲ್ಲ ಕೂಡ ಉತ್ಪಾದಕ ರೈತ, ಆತ ಬೆಳೆದದ್ದನ್ನ ಇಟ್ಟು ಮಾಲಲ್ಲಿ ಮಾರ್ತೀರಾ, ಆದ್ರೆ ಆತನಿಗೆ ಯಾಕೆ ಪ್ರವೇಶ ಇಲ್ಲ ಅಂತ. ಹುಬ್ಬಳ್ಳಿಯಿಂದ ಮಲ್ಲೇಶಪ್ಪ ಅಂತ ಒಬ್ರು ಕಾಲರ್ ಇದ್ದಾರೆ, ಮಾತನಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಈ ರೀತಿ ಪ್ರಕರಣವನ್ನ ನೀವು ನೋಡಿರ್ತೀರಾ, ಇದು ಮೂರನೇ ಬಾರಿ ಈ ರೀತಿಯ ಪ್ರಕರಣಗಳು ರಿಪೀಟ್ ಆಗ್ತಾ ಇರುವಂತದ್ದು, ಪಂಚೆ ಉಟ್ಕೊಂಡು ಬಂದ್ರೆ ಪ್ರವೇಶ ಇಲ್ಲ ಅಂತ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಅಂತ?
ನಮಸ್ತೆ ಮೇಡಮ್.
ಸರ್ ನಮಸ್ತೆ, ಕೇಳಿಸ್ತಾ ಇದೆ, ಮಾತಾಡಿ ಸರ್. ಟಿವಿ ವಾಲ್ಯೂಮ್ ಮ್ಯೂಟ್ ಮಾಡಿ ಮಾತನಾಡಿ.
ಹಾಂ ಸರ್ ಮೇಡಮ್, ನಮಸ್ತೆ ಮೇಡಮ್.
ಸರ್ ನಮಸ್ತೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಮೇಡಮ್, ಈಗ ನಾವು ರೈತರೇ ಮೇಡಮ್.
ಹ್ಮ್ ಹ್ಮ್
ಈಗ ನಾವು ಹೊಲದೊಳಗೆ ಮತ್ತು ಕೆಲಸ ಮಾಡೋದ್ನ ಮೇಡಮ್, ಅರಿವಿ ಗಿರಿವಿ ಎಲ್ಲ ರೆಡಿಯಾಗಿರ್ತಾವೆ.
ಹ್ಮ್
ಈಗ ಹಲೋ,
ಕೇಳಿಸ್ತಾ ಇದೆ, ಕೇಳಿಸ್ತಾ ಇದೆ, ಹೇಳಿ.
ಈಗ ಹೊಲದೊಳಗೆ ಕೆಲಸ ಮಾಡ್ತಿರ್ತಾವೆ ಮೇಡಮ್. ಈಗ ಮಳೆಗಾಲ ದಿನ ಮತ್ತು ಅರಿವಿ ರೆಡಿಯಾಗಿರ್ತಾವೆ. ಮಾಲ್ ಒಳಗೆ ಹೋಗುವಂಥದ್ದು ನಮ್ಗೆ ಇದು ಇರ್ತೈತೆ ಮೇಡಮ್.
ಹ್ಮ್
ಏನಾರು ಪಟ್ನ ಹೋಗಿ ತೊಗೊಂಬರುವಂಥದ್ದು ಐಟಮ್ ಇರ್ತಾವೆ.
ಹ್ಮ್
ಈಗ ನಾವು ಬೆಳೆದಿದ್ದು ಮಾಲ್ ಒಳಗೆ ಇರ್ತೈತೆ ಮೇಡಮ್.
ಹ್ಮ್
ಅದೆಲ್ಲ ಅವ್ರ ಕೈ ಪೈ ರಾಡಿ ಆಗಂಗೆ ಮಾರಿ ರೊಕ್ಕ ಮಾಡ್ಕೊಂತಾರೆ ಮೇಡಮ್.
ಹ್ಮ್ ಹ್ಮ್
ಹೌದಿಲ್ಲ ಮೇಡಮ್? ಈಗ ನಾವು ಮನೆ ಒಳಗೆ ಆಕಳ ಅದಾವೆ, ಹಾಲು ಹಿಂಡೋ ಹೊತ್ನ್ಯಾಗ ಅವು ಸಗಣಿ ಪಗಣಿ ಹಚ್ಚಿರ್ತೈತಿ ಈಗ ಮಲ್ಲಿಗೆ ತೊಳಿ ಹೊತ್ನ್ಯಾಗ ಹಾಲು ಪಾಲು ಕುಡಿತಾರಲ್ಲ ಮೇಡಮ್ ಅವ್ರು.
ಹೌದು. ಗುಡ್ಡಪ್ಪ ಅಂತ ಒಬ್ರು ಕಾಲರ್ ಇದ್ದಾರೆ, ಮಾತನಾಡ್ಸೋಣ. ಸರ್ ನಮಸ್ತೆ.
ಹ್ಞೂ ರೀ, ಒಬ್ಬ ರೈತ ಪಂಚೆ ಉಟ್ಕೊಂಬಂದ್ರೆ ಮಾಲ್ನ್ಯಾಗ ಬಿಡಂಗಿಲ್ಲ ಅಂದ್ರೆ ಮತ್ತೆ ಹೆಂಗ್ರಿ ಅವರು? ಅಲ್ರಿ, ರಾಜಕಾರಣ ಅಷ್ಟು ಪಂಚೆ ಉಟ್ಕೊಂಡ ಬರ್ತಾರ.
ಹ್ಮ್ ಹ್ಮ್
ಮತ್ತು ನಮ್ಮಂಥವ್ರು ರೈತರು ಬಂದ್ರೆ ಮಾಲ್ನ್ಯಾಗ ಬಿಡಂಗಿಲ್ಲ ಅಂದ್ರೆ ಏನಿದು?
ಹ್ಮ್ ಅವ್ರು ಬಂದ್ರು ಅಂದ್ರೆ ಸ್ಪೆಷಲ್ ಎಂಟ್ರಿ ಇರುತ್ತೆ.
ಹಾಂ.
ಅವ್ರು ಬಂದ್ರು, ರಾಜಕಾರಣಿಗಳು ಬಂದ್ರು ಅಂತ ಅಂದ್ರೆ, ಶ್ರೀಮಂತರು ಬಂದ್ರು ಪಂಚೆ ಉಟ್ಕೊಂಡ್ರು ಅಂದ್ರೆ ಅವ್ರಿಗೆ ಸ್ಪೆಷಲ್ ಎಂಟ್ರಿ ಇರುತ್ತೆ.
ಹ್ಞೂ ರೀ,
ಇವರಿಗೆ ಸಿನಿಮಾಗೆ ದುಡ್ಡು ಕೊಟ್ಟು ಟಿಕೆಟ್ ತಗೊಂಡ್ರು ಒಳಗಡೆ ಎಂಟ್ರಿ ಇಲ್ಲ.
ಎಂಟ್ರಿ ಇಲ್ರಿ.
ಹ್ಮ್
ದುಡ್ಡು ಕೊಟ್ಟು ಮಾಲ್ನಾಗ ಎಂಟ್ರಿ ಇಲ್ಲ ಅಂದ್ರೆ ಮತ್ತೊಬ್ಬ ರೈತ ಬದುಕೋದು ಹೆಂಗ್ರಿ ಮೇಡಮ್ರ? ನಾ ಫೋನ್ ಹಚ್ಚಿ ಹಚ್ಚಿದ್ರಿ ಬಾ, ನೀವು ಭಾಳ ಎತ್ತಲಿಲ್ಲ, ಈಗ ರಿಂಗ್ ಆಗ್ತದೆ.
ಹ್ಮ್ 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 ಏನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ ಈಗ?
ಈಗ ನಮ್ಗೇನ್ರಿ ಮತ್ತೆ ಯಾರು ರಾಜಕಾರಣ ಆದ್ರೆ ಅಷ್ಟೇ ರೈತರು ನೋಡ್ಬೇಕಲ್ರಿ. ನಾವು ಒಬ್ಬ ಪಂಚೆ ಉಟ್ಕೊಂಡು ಹೋಗಂಗಿಲ್ಲ ಅಂದ್ರೆ ಮತ್ತೆ ಅದು ಹೆಂಗ್ರಿ ಅದು?
ಇವರು ಮಾಲಿಗೆ ಹೋಗ್ಬೇಕು, ಎಂಟ್ರಿ ಕೊಡ್ಬೇಕು ಅಂದ್ರೆ ನಮ್ ವೇಷಭೂಷಣನೇ ಬದಲಾಯಿಸ್ಕೊಂಡ್ ಬರ್ಬೇಕು ಅಂತಾರೆ ಇವರು.
ನಾವ್ಯಾಕೆ ಬದ್ಲಾಯ್ಸ್ಕೊಂಬರ್ಬೇಕ್ರಿ? ನಮ್ಗಿರೋ ಪಂಚೆ ರೈತರು,
ಹ್ಮ್
ನಾವ್ಯಾಕೆ ಬದ್ಲಾಯ್ಸ್ಕೊಂಬರ ಬರೇ ಬಟ್ಲೆ ಬರ್ಬೇಕಾಗತ್ರಿ ಮತ್ತೆ ಅವ್ರು ಹೇಳ್ದಂಗ.
ಹ್ಮ್ ಪಂಚೆ ರೈತರ ಅವಿಭಾಜ್ಯ ಅಂಗ, ಅದನ್ನ ಇವ್ರಿಗೆ ಅದು ಇವ್ರಿಗೆ ಮನವರಿಕೆ ಆಗ್ತಾ ಇಲ್ಲ.
ಹ್ಞೂ ರೀ,
ಇವ್ರು ಹೇಳ್ದಂಗೆ ನಾವು ಕೇಳ್ಬೇಕಂತೆ.
ಧನ್ಯವಾದ ಕರೆ ಮಾಡಿದ್ದಕ್ಕಾಗಿ. ಮಾಲ್ಗಳು, ಮೆಟ್ರೋಗಳು ಅಂತ ಬಂದಾಗ ಜನರಿಗೆ ಸೇವೆ ನೀಡೋದಕ್ಕೆ ಅಂತ ಇರಬೇಕು. ಅಥವಾ ಈಗ ಮಾಲ್ಗಳಿಗೆ ಹೋಗ್ತಿದೀವಿ ಅಂತಂದ್ರೆ ನಾವು ದುಡ್ಡು ಕೊಟ್ಟು ಟಿಕೆಟ್ ಪರ್ಚೇಸ್ ಮಾಡಿರ್ತೀವಿ ಮೂವಿ ನೋಡೋದಕ್ಕೆ. ಆದ್ರೂ ಕೂಡ ಅವ್ರು ಕೊಡುವಂತ, ಅವರು ತೋರಿಸುವಂತ ಜಾಹೀರಾತುಗಳನ್ನ ನಾವು ಸುಮ್ಮನೆ ಪುಕ್ಸಟ್ಟೆ ನೋಡ್ಕೊಂಡು ಬರ್ಬೇಕು. ಇವ್ರ ಮಾಲ್ಗಳ ವಿರುದ್ಧ ನಾವು ಮಾತನಾಡ್ಬೇಕು ಅಂದ್ರೆ ಸಾಕಷ್ಟು ಪಾಯಿಂಟ್ ಸಿಗ್ತವೆ. ಆದ್ರೆ ಅದ್ಯಾವುದು ಕೂಡ ಇವ್ರ ಗಮನಕ್ಕಿಲ್ವೋ ಅಥವಾ ಬೇಕಂತ ಹಿಂಗ್ ಮಾಡ್ತಾರೋ, ರೈತರು ಪಂಚೆ ಉಟ್ಕೊಂಡ್ ಬಂದ್ರು ಅನ್ನುವಂತ ಒಂದು ಕಾರಣಕ್ಕೆ ಇವರು ರೈತನನ್ನ ಹೊರಗಡೆ ನಿಲ್ಲಿಸ್ತಾರಲ್ಲ. ನಾವು ಮಾಲ್ಗೆ ಹೋಗುವಂತ ಸಂದರ್ಭದಲ್ಲಿ ನಮಗೂ ಅನೇಕ ಮಹತ್ವದ ಅಂಶಗಳಲ್ಲಿ ಬೆಳಕಿಗೆ ಬರ್ತವೆ. ಅವುಗಳನ್ನ ನಾವು ಪ್ರಶ್ನೆ ಮಾಡಿದಾಗ ನೀವು ಮಾಲನ್ನೇ ಮುಚ್ಕೊಂಡು ಹೋಗುವಂತ ಪ್ರಶ್ನೆ ಕೂಡ ಬರುತ್ತೆ. ಆದ್ರೆ ಯಾಕೆ ಸುಮ್ಮನೆ ಇರ್ತಾರೆ ಅಂತ ಅಂದ್ರೆ, ನೀವು ಉದ್ಯೋಗ ಮಾಡ್ತಾ ಇರುವಂತವ್ರು, ನೀವು ಒಂದ್ ಸಂಸ್ಥೆ ಕಟ್ಕೊಂಡಿದ್ದೀರಾ ಅಂದ್ರೆ ಒಂದಷ್ಟು ಉದ್ಯೋಗ ಅವಕಾಶವನ್ನ ಮಾಡ್ಕೊಟ್ಟಿರ್ತೀರಾ, ಹಾಗಾಗಿ ಸುಮ್ಮನಿರ್ತಾರೆ, ಒಂದಷ್ಟು ಆದಾಯ ಸಿಗುತ್ತೆ ರಾಜ್ಯ ಸರ್ಕಾರಕ್ಕೋ ಅಥವಾ ಅಲ್ಲಿ ಸೈಟ್ ಕೊಟ್ಟಂತವ್ರಿಗೋ ಜಾಗ ಕೊಟ್ಟಂತವ್ರಿಗೋ ಅಲ್ಲಿ ಆದಾಯ ಹೋಗುತ್ತೆ, ನೀವು ಅಲ್ಲಿ ನಿಮ್ಮ ಸಂಸ್ಥೆ ಮೂಲಕ ನೀವು ಆದಾಯವನ್ನ ಕಂಡ್ಕೊಳ್ತಾ ಇರ್ತೀರಾ ಅಂತ. ಆದ್ರೆ ನಮ್ಮ karnataka ದಲ್ಲೇ, karnataka ದ ನಮ್ಮ ದೇಶದ ಸಂಸ್ಕೃತಿಯನ್ನೇ ನೀವು ಕೀಳಾಗಿ ನೋಡ್ತೀರಾ, ಅದಕ್ಕೆ ರೆಸ್ಪೆಕ್ಟ್ ಇಲ್ಲ ಅಂತ ಅಂದ್ರೆ ನೀವು ಇನ್ಯಾರಿಗ್ ರೆಸ್ಪೆಕ್ಟ್ ಕೊಡ್ತೀರಾ? ನೀವು ಮಾಲಲ್ಲಿ ಇಟ್ಟು ಮಾರುವಂತ ಪ್ರತಿಯೊಂದು ವಸ್ತುಗಳಲ್ಲೂ ಕೂಡ ರೈತನ ಶ್ರಮ ಇರುತ್ತೆ. ರಾಗಿ ಹಿಟ್ಟು, ಗೋಧಿ ಹಿಟ್ಟು, ಸಕ್ಕರೆ, ಬೇಳೆ, ಧಾನ್ಯಗಳು ಪ್ರತಿಯೊಂದು ಮಾರ್ತೀರಾ, ಅದೆಲ್ಲದೂ ಕೂಡ ರೈತನಿಂದ ತಾನೇ ಸಪ್ಲೈ ಆಗಿರುವಂತದ್ದು. ನೀವು ಮಳೆಗಾಲ, ಚಳಿಗಾಲ, ಬೇಸಿಗೆ ಅಂತ ಬಂದಾಗ ತಕ್ಕಂತೆ ನೀವು ರೇಟ್ಗಳನ್ನ ದರವನ್ನ ಏರಿಕೆ ಮಾಡ್ತೀರಾ. ಆದ್ರೆ ರೈತ ಮಾರುವಂತ ಸಂದರ್ಭದಲ್ಲಿ ಮಳೆ ಇರ್ಲಿ, ಚಳಿ ಇರ್ಲಿ, ಗಾಳಿ ಇರ್ಲಿ, ಪ್ರತಿಯೊಂದು ಸಂದರ್ಭದಲ್ಲೂ ದುಡ್ದಿರ್ತಾನೆ, ಬೆವರು ಸುರಿಸಿರ್ತಾನೆ. ಹಾಗಿದ್ರು ಕೂಡ ರೈತನಿಗೆ ತಾನ್ ಬೆಳೆದಂತ ಬೆಳೆಗೆ ತಕ್ಕ ಬೆಲೆ ಸಿಗದೆ ಇದ್ರು ಕೂಡ ಮಾರಾಟ ಮಾಡ್ತಾನೆ. ಎಷ್ಟೋ ಜನರು ಆತ್ಮಹತ್ಯೆ ಮಾಡ್ಕೊಳ್ತಾರೆ, ಅಷ್ಟಿದ್ರೂ ಕೂಡ ಅವ್ರ ಕೊಡುಗೆ ಇರುತ್ತೆ. ಅಂತವ್ರು ನಿಮ್ಮ ಮಾಲ್ಗೆ ಬಂದಿದ್ದಾರೆ ಅಂದ್ರೆ ನಿಮ್ ಸಂಸ್ಕಾರ ಇದೇನಾ? ಹೊರಗಡೆ ನಿಂತ್ಕೊಂಡು ಅರ್ಧ ಗಂಟೆ ಕಾಲ ಪ್ರಶ್ನೆ ಮಾಡ್ತೀರಾ. ಇದೇ ಸಿಬ್ಬಂದಿ ಈಗ ಇದನ್ನ ನಾವು ಈ ಸೀನ್ನ ಉಲ್ಟಾ ಮಾಡಿ ನೋಡೋದಾದ್ರೆ, ಈ ಸೆಕ್ಯೂರಿಟಿ ಗಾರ್ಡ್ ಅರುಣ್ ಅವ್ರೇನಿದ್ದಾರೆ, ಅದೇನಾದ್ರೂ ಆಗ್ಲಿ ನಾನು ರೈತನಿಗೆ ರೆಸ್ಪೆಕ್ಟ್ ಕೊಡ್ತೀನಿ, ಒಳಗ್ ಹೋಗಿ ನೀವು ಅಂತೇಳಿ ಫಕೀರಪ್ಪ ಅವ್ರನ್ನ ಒಳಗಡೆ ಬಿಟ್ಟಿದ್ರೆ, ನಿಮ್ಮ ಆಡಳಿತ ಮಂಡಳಿಯವರು ನಿಮ್ಮನ್ನ ಏನಾದ್ರೂ ಸಸ್ಪೆಂಡ್ ಮಾಡಿದ್ರೆ ರೈತನನ್ನ ಯಾಕೆ ಒಳಗ್ ಬಿಟ್ಟೆ ಅಂತ, ನಾವೇ ನಿಮ್ ಪರವಾಗಿರ್ತಿದ್ವಿ, ಸರ್ಕಾರನೇ ನಿಮ್ ಪರವಾಗಿರ್ತಿತ್ತು, ನಿಮ್ ಕೆಲ್ಸ ವಾಪಸ್ ಸಿಗ್ತಾ ಇತ್ತು. ಆದ್ರೆ ಈಗ ನೀವೀಗ ಅತಂತ್ರ, ಮಾಲ್ ಅವ್ರು ನಿಮ್ಮನ್ನ ಹೊರಗಡೆ ಹಾಕಿದ್ದಾರೆ, ಕೆಲಸದಿಂದ ತೆಗ್ದಿದ್ದಾರೆ, ನಿಮ್ ಪರವಾಗಿ ಯಾರು ನಿಲ್ಲಲ್ಲ. ಅದೇ ನೀವು ರೈತನ ಪರವಾಗಿದ್ದಿದ್ರೆ ನಾವು ನಿಮ್ ಪರವಾಗಿರ್ತಿದ್ವಿ, ಸರ್ಕಾರ ನಿಮ್ ಪರವಾಗಿರ್ತಿತ್ತು ಅಷ್ಟೇ. ಸಂಸ್ಕಾರಕ್ಕೆ, ಸಂಸ್ಕೃತಿಗೆ ನಿಜವಾಗ್ಲೂ ನೀವು ಬೆಲೆ ಕೊಡ್ತೀರಾ, ನ್ಯಾಯದ ಪರವಾಗಿರ್ತೀರಾ, ಎಲ್ರನ್ನೂ ಒಂದೇ ತರ ನೋಡ್ತೀರಾ ಅಂತ ಅಂದ್ರೆ ಆಗ ನಿಮ್ ಕೆಲಸ ಕೂಡ ಉಳಿತಾ ಇತ್ತು. ಅದ್ರ ಬಗ್ಗೆ ಯೋಚನೆ ಮಾಡ್ಬೇಕಾಗುತ್ತೆ. ಹಾಗಂತ ರೈತ ಕೊಳ ಪ್ರವೇಶ ಬಿಡ್ಲಿಲ್ಲ ಅಂತಂದ್ರೆ ಇಂಥದ್ದೇ ಸಮಸ್ಯೆ ನಿಮ್ಗೂ ಎದುರಾಗೋದು.
ಸತ್ಯವರ್ಧನ್ ಅಂತ ಒಬ್ರು ಕಾಲರ್ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಈ ರೀತಿ ಧೋರಣೆಗಳನ್ನ ನೋಡ್ತಾ ಇದ್ರೆ ಪ್ರತಿಯೊಬ್ಬರಿಗೂ ಕೂಡ ಆಕ್ರೋಶ ಹೆಚ್ಚಾಗುತ್ತೆ. ದೇಶದ ಬೆನ್ನೆಲುಬು ರೈತ ಅಂತಾರೆ, ಆದ್ರೆ ಈ ರೀತಿಯ ಧೋರಣೆಗಳನ್ನ ನೋಡಿದಂತ ಸಂದರ್ಭದಲ್ಲಿ ನೀವೇನ್ ಹೇಳ್ತೀರಾ?
ಮೇಡಮ್, ನಮ್ಮ TV5 ಒಂದು ಮಾಧ್ಯಮ ಏನಿದೆ, ಇದು ಒಳ್ಳೆ ಕೆಲಸ ಮಾಡ್ತಾರೆ ನಮ್ಮ ಸಮಾಜಕ್ಕೆ.
Thank you sir.
ಈಗ ನಮಗೂ ಗೊತ್ತಿರಲಿಲ್ಲ, ಈಗ ನಾವು ನೋಡಿದ್ಮೇಲೆ ಒಂದು 1 ಅವರ್ ನೋಡ್ತಾ ಹೆಚ್ಚು ಕಮ್ಮಿ ಕಾರ್ಯಕ್ರಮ ನಿಮ್ಮದು ಸೊಗಸಾಗಿ ಬರ್ತಾ ಇದೆ. ಇವರು ನಮ್ಮ ಸರ್ವಜ್ಞವರು ಒಂದು ಮಾತು ಹೇಳ್ತಾರೆ, ಕವಿ ಗೊತ್ತಾ ಸರ್ವಜ್ಞ?
ಗೊತ್ತು, ಹೇಳಿ ಸರ್.
ಹಾಂ, ಆಯ್ತು, ಕರೆಕ್ಟ್ ಮೇಡಮ್.
ವಚನಕಾರರು.
ಅನ್ನವೇ ಪರಬ್ರಹ್ಮ ಅಂತ, ಅನ್ನವೇ ಪರಬ್ರಹ್ಮ, ಅನ್ನದ ಮುಂದೆ ಬೇರೆ ಯಾವುದು ದೇವರಿಲ್ಲ ಅಂತ.
ಹ್ಮ್ ಹ್ಮ್
ಇವತ್ತು ಕಣ್ಣಿಗೆ ಕಾಣದಾರು ರೈತ.
ಹ್ಮ್
ರೈತರಿಗೆ ಈ ರೀತಿ ಅವರು ಅವಮಾನ ಮಾಡೋದು ಭೂಮಿ ತಾಯಿಗೆ ಅವಮಾನ ಮಾಡ್ದಂಗೆ.
ಹೌದು.
ಯಾಕೆಂದ್ರೆ ಭೂಮಿಯಿಂದ ಬೆಳೆದು ರೈತ ಇವತ್ತು ಸರಿಗೆ ಬೆಲೆ ಸಿಗ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಎಲ್ಲಾ ಕಡೆ ಆತ್ಮಹತ್ಯೆ ಮಾಡ್ಕೊಂತ ಇದಾರೆ. ಯಾರ ಕಾರಣ ಅದಕ್ಕೆ? ಈ ರೀತಿ ಮಾಲ್ಗಳು ಮಾಡೋ ಕೆಲಸದಿಂದ ಅವ್ರಿಗೆ ಯಾರು ರೈತರ ಕೆಲಸ ಮಾಡ್ತಾನೆ ಇಲ್ಲ.
ಹ್ಮ್
ಇದು ದೊಡ್ಡ ಒಂದು ಹೋರಾಟ ಮಾಡ್ಬೇಕಾಗಿದೆ GT Mall ಮಾಲೀಕರ ಮುಂದೆ.
ಹೌದು.
ಪಾಪ ಸೆಕ್ಯೂರಿಟಿ ಇದೆ, ತಪ್ಪಿಲ್ಲ ಇದರಲ್ಲಿ.
ಹ್ಮ್
ಇದರಲ್ಲಿ ಇರೋ ತಪ್ಪು ಅಂದ್ರೆ ಮಾಲೀಕರದ್ದು ನೇರ ಹೊಣೆ ಆಗುತ್ತೆ.
ಹೌದು.
ಇವತ್ತು ಮಾಲಿಗೆ ಬರಬಾರ್ದು ಅಂತಾರೆ, ಆಮೇಲೆ ನಾಳೆ ದಿನ bengaluru ಇಗೆ ಬರಬಾರ್ದು ರೈತ ಅಂತಾರೆ.
ಅಲ್ಲ ಸರ್, ಅದೇ ಸೆಕ್ಯೂರಿಟಿ ಅದೇನಾದ್ರೂ ಆಗ್ಲಿ ನಾನು ರೈತನಿಗೆ ರೆಸ್ಪೆಕ್ಟ್ ಕೊಡ್ತೀನಿ ಅಂತೇಳಿ ಅವರೇ ವೈಯಕ್ತಿಕವಾಗಿ ರಿಸ್ಕ್ ತಗೊಂಡು ಬಿಟ್ಟಿದ್ರು ನಾವೀಗ ಅವ್ರ ಪರವಾಗಿರ್ತಿದ್ವಿ.
ಹೌದು ಮೇಡಮ್.
ಅವ್ರನ್ನೇನಾದ್ರೂ ಕೆಲಸದಿಂದ ತೆಗ್ದಿದ್ರೆ ನಾವು ಪ್ರಶ್ನೆ ಮಾಡ್ತಿದ್ವಿ.
ಆಮೇಲೆ ಈ ಮಾಲ್ಗಳು, ಈ ಅಪಾರ್ಟ್ಮೆಂಟ್ಗಳು ಏನ್ ಮಾಡ್ತಾರೆ ಮೇಡಮ್, ಎಲ್ಲ ನಮ್ಮ karnataka ದಲ್ಲಿರೋರು ಯಾರು ಕೆಲಸ ತಗೊಳ್ಳಲ್ಲ ಇವರೆಲ್ಲ.
ಹ್ಮ್
ಇವರು ತಗೊಳ್ಳೋದೆಲ್ಲ ಬರೀ ಉತ್ತರ ಭಾರತ, ಅವ್ರ ಕನ್ನಡ ಭಾಷೆ ಬರಲ್ಲ, ಹಿಂದಿ ಬಿಟ್ರೆ.
ಹ್ಮ್
ಅವ್ರಿಗೆ ನಾವ್ ಹೇಳೋದು ಅರ್ಥ ಆಗಲ್ಲ, ಅವ್ರು ಹೇಳೋದು ನಮ್ಗೆ ಅರ್ಥ ಆಗಲ್ಲ. ಏನ್ ಮೇಡಮ್? ಅದಕ್ಕೆ ಇವ್ರು ಏನ್ ತಪ್ಪಿಲ್ಲ, ಸೆಕ್ಯೂರಿಟಿಗಳದ್ದು ಏನ್ ತಪ್ಪಿಲ್ಲ ಇದರಲ್ಲಿ.
ಈಗ ಸರ್, ಅದ್ ಈಗ ಅದ್ರ ಬಗ್ಗೆ ಬೇಕಿದ್ರೆ ಸಪ್ರೇಟ್ ಆಗಿ ಮಾತಾಡೋಣ.
ಆಯ್ತು.
ಸದ್ಯಕ್ಕಿರುವಂತದ್ದು ಆ ರೈತ ಅನ್ನೋದು ಗೊತ್ತಿದೆ ಅವರಿಗೆ, ಕನ್ನಡನೂ ಗೊತ್ತಿದೆ, ಹಾಗಿದ್ರೂ ಒಳಗ್ ಬಿಟ್ಟಿಲ್ಲ ಅಲ್ಲಿ, ಅದು ಪ್ರಶ್ನೆ.
ಈಗ ಏನ್ ಮಾಡ್ಬೇಕು ಅಂದ್ರೆ, ಎರಡು ಆಗಿದೆ ಅಂತ ತಪ್ಪು ಅಂದ್ರೆ GT Mallನ ಬೀಗಾಕ್ಬೇಕು, ಬೇಕಾಗಿಲ್ಲ ಅಂತ. ರೈತರಿಂದ ಇವತ್ತು ಎಲ್ಲಾರು ಬದುಕಿರೋದು, ರೈತರಲ್ಲಿ ಯಾವ್ದು ಬದುಕ ಸಾಧ್ಯನೇ ಇಲ್ಲ ಯಾರು.
ಹ್ಮ್
ಏನ್ ಹೇಳಿ ಮೇಡಮ್, ಇವತ್ತು ರೈತ ಇಲ್ಲ ಅಂದ್ರೆ ಈಗ ಏನ್ GT Mall ಅನ್ನೋದೇನಿದೆ, ಗಂಗಮ್ಮ ತಿಮ್ಮಯ್ಯ ಮಾಲ್ ಅನ್ನೋದು, ಅವ್ರದ್ದು ಕೂಡ ಜಮೀನು ಇತ್ತು, ಅಲ್ಲಿ ಕೂಡ ರೈತರು ಕೆಲಸ ಮಾಡ್ತಾ ಇದ್ರು ಒಂದ್ ಕಾಲದಲ್ಲಿ, ಅರ್ಥ ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಸೊ ಇದು ಮಾಡೋದು ರೈತರಿಗೆ ಮತ್ತೆ ಭಾರತೀಯ ಸಂಸ್ಕೃತಿಯ ಒಂದು ಅವಮಾನ ಇದು.
ಓಕೆ, ಧನ್ಯವಾದ ಸರ್ TV5 ಜೊತೆ ಮಾತನಾಡಿದ್ದಕ್ಕೆ. ಒಟ್ನಲ್ಲಿ ಈಗ ರೈತನಿಗೆ ಆಗಿರುವಂತಹ ಅವಮಾನಕ್ಕೆ ಸಂಬಂಧಪಟ್ಟಂತೆ ರಾಜ್ಯದಾದ್ಯಂತ ಬೆಳಗಾವಿ, ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ರೈತರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಹೀಗಾಗಿ ಕೇವಲ ರೈತನನ್ನ ಕರೆದು ಕ್ಷಮೆ ಕೇಳಿದ್ರೆ ಸಾಲದು, ರೈತ ಸಮುದಾಯಕ್ಕೆ ಇವರು ಕ್ಷಮೆಯನ್ನ ಕೇಳಬೇಕಾಗುತ್ತೆ. ಈಗ ಅಲ್ಲಿ ಕೆಲಸ ಮಾಡ್ತಾ ಇದ್ದಂತ ಸೆಕ್ಯೂರಿಟಿ ಗಾರ್ಡ್ ಅನ್ನ ಕೆಲಸದಿಂದ ತೆಗೆದಿದ್ದಾರೆ, ಓಕೆ. ಆದ್ರೆ ಆ ಸಂದೇಶವನ್ನ ರವಾನೆ ಮಾಡ್ಬೇಕು. ಇನ್ಮೇಲೆ ಯಾವ ರೈತ ಬಂದ್ರು ಕೂಡ ಎಂಟ್ರಿ ಇರುತ್ತೆ, ಎಂಟ್ರಿ ಕೊಡ್ಬೇಕು ನೀವು. ರೈತ ಪಂಚೆ ಹಾಕೊಂಡ್ ಬಂದ್ರು ಅಷ್ಟೇ, ಜೀನ್ಸ್ ಹಾಕೊಂಡ್ ಬಂದ್ರು ಅಷ್ಟೇ, ಅವರ ಪ್ರವೇಶಕ್ಕೆ ಯಾವುದೇ ರೀತಿಯ ನಿರ್ಬಂಧ ನೀವು ಹೇರುವಂತಿಲ್ಲ. ರೈತ ಸಮುದಾಯಕ್ಕೆ ನೀವು ಕ್ಷಮೆಯನ್ನ ಯಾಚಿಸುವ ಮೂಲಕ ರೈತನಿಗೆ ಮಾಡಿದಂತ ಅವಮಾನಕ್ಕೆ ನೀವು ಪ್ರತಿಯಾಗಿ ಕ್ಷಮೆ ಕೋರಲೇಬೇಕಾಗುತ್ತೆ. ಇಲ್ಲ ಅಂತಂದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ರೈತರು ಈಗಾಗಲೇ ಎಚ್ಚರಿಕೆ ಕೊಟ್ಟಿದ್ದಾರೆ, ಮುಂದೆ ಏನಾಗುತ್ತೆ ಅಂತ.